ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಏನಪ್ಪ ಎಗ್ ರೈಸ್ ಬಂಡಿ ಎಲ್ಲ ತೋರಿಸ್ತಾ ಇದೀನಿ ಅಂತಾರೆ. ಹೌದು ವೀಕ್ಷಕರ, ಇವತ್ತು ಕೂಡ್ಲಿಗಿಯಲ್ಲಿ ಉದಯ್ ಮುದ್ದೇಬಿಹಾಳ್ ಆರೋಗ್ಯ ಅಧಿಕಾರಿಗಳು ಎಗ್ ರೈಸ್ ಮಾಡ್ತಕ್ಕಂಥ ಅಂಗಡಿಗಳ ಮೇಲೆ ಅವರು ದಾಳಿ ಮಾಡಿದ್ರು ವೀಕ್ಷಕರೇ.
ಈಗ ಇಲ್ಲಿ ನೋಡ, ಅವ್ನ ಓನರ್ ಹೆಸರು ಹೇಳು. ಇಲ್ಲೇ ಬರುತ್ತೆ ಇಲ್ಲಿ ನೋಡಿ, ಇಲ್ಲಿ ಇದನ್ನ ಮುಂದೆ ಸುತ್ತಲೂ ಇದನ್ನ ಹಾಕ್ಬೇಕಂತ ಹೇಳ್ಬೇಕು ಅವ್ನಿಗೆ.
ಇಲ್ಲಿ ಟೇಸ್ಟಿಂಗ್ ಪೌಡ್ರು ಮತ್ತೆ ಬಣ್ಣ ಬಳಸ್ತಕ್ಕಂಥದ್ರ ಬಗ್ಗೆ ಅವರು ಕೆಂಡಮಂಡಲ ಆದ್ರು.
ಖಾರ ಪುಡಿ ಹೋಗ್ಲಾರ್ದಂಗ, ಹಾ, ಏನೇನು ಇದು ಆಗ್ಲಾರ್ದಂಗ ಹೇಳ್ಬೇಕು.
ಇಲ್ಲಿ ಆರೋಗ್ಯವನ್ನ, ಜನರ ಆರೋಗ್ಯವನ್ನ ಹಾಳು ಮಾಡುವಂತಹ ಟೇಸ್ಟಿಂಗ್ ಪೌಡರ್ ಮತ್ತು ಬಣ್ಣಗಳನ್ನ ಬಳಸಲಾಗ್ತಾ ಇದೆ ಅಂತ ಹೇಳಿ ಅಲ್ಲಿ ದೂರುಗಳು ಬಂದಿದ್ವು.
ಹೇಳಿದ್ರಲ್ಲ ನೋಡ್ರಿ ಅಜ್ಜಾರ.
ಈ ಬಗ್ಗೆ ಕಮಿಷನರ್ ಅವರ ಒಂದು ಆರ್ಡರ್ ಆಗಿದೆ ಅಂತನೂ ಅವರು ಉದಯ್ ಮುದ್ದೇಬಿಹಾಳ್ ಅವರು ನಮ್ಮೊಂದಿಗೆ ಮಾತನಾಡ್ತಾ ಇದ್ದಾರೆ ವೀಕ್ಷಕರೇ.
ಏ ಅಪ್ಪ, ಅವ್ರು ಹೇಳಿದ್ ಹೂ ಅಂದ್ರೆ ನೀನು.
ಇಲ್ಲಿ ಎಗ್ ರೈಸ್ ಬಂಡಿಗಳಲ್ಲಿ ಹಾಕ್ತಕ್ಕಂಥ ಟೇಸ್ಟಿಂಗ್ ಪೌಡರ್ ಇದು ಆರೋಗ್ಯಕ್ಕೆ ಮಾರಕವಾಗಿರುವಂಥದ್ದು ಇತ್ತೀಚೆಗೆ ಸರ್ಕಾರ ತಿಳಿಸಿದೆ.
ಏನಜ್ಜ ಹೆಸರೇನಜ್ಜ?
ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ. ಇಲ್ಲಿ ಏನಾಗ್ತಾ ಇದೆ, ಈ ಒಂದು ಎಗ್ ರೈಸ್ ಬಂಡಿಗಳಲ್ಲಿ ಬಣ್ಣಗಳನ್ನ ಹೇಗೆ ಬೆರೆಸ್ತಾ ಇದ್ದಾರೆ, ಆ ಬಗ್ಗೆ ಅಧಿಕಾರಿಗಳು ಹೇಗೆ ಕ್ರಮ ಕೈಗೊಂಡ್ರು ಬನ್ನಿ ನೋಡ್ಕೊಂಬರೋಣ.
ಕೆಮಿಕಲ್ ಈ ಕಲರ್ ಡಬ್ಬಿ ಮನೆಗೆ ಇಟ್ಟಿದ್ದಾರೆ ಅಂತ ನಿಮಗೆ ಹೇಳಿದ್ರ ಸರ್?
ಹೌದೌದು, ಇದು ಮಾಡಿ.
ನೀವು ಆ್ಯಕ್ಷನ್ ತಗೊಂತೀರಲ್ಲ ಸರ್?
ಹೌದು ಸರ್.
ಅಲ್ಲ ಅಲ್ಲ ರೈಡ್ ಮಾಡಿರೋ ಉದ್ದೇಶ ಸರ್?
ಈ ಕಮಿಷನರ್ ಒಂದು ಸ್ಟ್ರೀಟ್ ಫುಡ್ ಇಂದ ಒಂದು, ಆಮೇಲೆ ಕಂಪ್ಲೇಂಟ್ಸ್ ಪದೇ ಪದೇ ಇಲ್ಲಿ ಕಂಪ್ಲೇಂಟ್ಸ್ ರೈಸ್ ಆಗ್ತದೆ ಸರ್.
ಹ್ಞೂ
ಈಗೇನ ಬರ್ತಾ ಇರ್ತಾರಲ್ಲ ಹಿಂಗೆ ಆದಿ ಯುವಕರು, ಅವ್ರೇನೋ ಕಾಣ್ ಕಾಣಿ ಖಾರ ಪುಡಿ ಬರುತ್ತೆ ಸರ್, ಅದು ಬರುತ್ತೆ ಡಸ್ಟ್, ಆಮೇಲೆ ಡಸ್ಟ್ ಆಗೈತೆ ಅಂದ್ಬಿಟ್ಟು ನಾನು ಅಡ್ಡಾಡ್ತಿರ್ತೀನಿ.
ಹ್ಞೂ
ಅಡ್ಡಾಡ್ತಿದ್ದಾಗ ನೋಡಿದಾಗ ನನಗೂ ಅನಿಸ್ತು. ಆಮೇಲೆ ಕಮಿಷನರ್ ಆರ್ಡರ್ ಒಂದಾಗಿದೆ, ಹಂಗಾಗ್ಬಿಟ್ಟು ಇಲ್ಲಿ ದಾಳಿ ಮಾಡಿ.
ಹಾಂ ಹಾಂ ಈಗ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರುತ್ತೆ ಸರ್ ಇದು?
ಇದರಿಂದ ಕ್ಯಾನ್ಸರ್ ಆಗುತ್ತೆ ಸರ್ ಒಂದೇದು.
ಹ್ಞೂ
ಆಮೇಲೆ ಈ ಕರದ ಎಣ್ಣೆನ ಹಗ್ಲಲ್ಲ ಹಗ್ಲಲ್ಲ ಕರೋದ್ರಿಂದ ನಮ್ಮಲ್ಲಿ ನರ್ವ್ಸ್ ಡ್ಯಾಮೇಜ್ ಆಗ್ತವೆ ಸ್ವಲ್ಪ. ಆಮೇಲೆ ಕೆಲವೊಂದು ಕಿಡ್ನಿ ಸ್ಟೋನ್ಸ್ ಇವೆಲ್ಲ ಆಗ್ತವೆ.
ಸರ್, ಇವು ಆದಷ್ಟು ನೀವು ಕೊರದೆಣ್ಣೆಯನ್ನು ಅತಿಯಾಗಿ ಅದನ್ನು ಎರಡೆರಡು ಮೂರು ಮೂರು ಬಳೆ ಬಳಕೆ ಮಾಡ್ತಕ್ಕಂಥ ರದ್ದು ಮಾಡ್ಬೇಕು,
ಅವೇರ್ನೆಸ್ ಮಾಡಲೇಬೇಕು ಸರ್ ಅದು.
ಅದಕ್ಕೆ ಏನು ಮಾಡ್ತೀನಿ ನಾನು ಈಗ, ಫಸ್ಟ್ ಇದ್ರದ್ದು ಇದನ್ನ ತೊಗೊಂಡು ಸ್ಯಾಂಪಲ್ನ, ಚಿಕನ್ ಕಬಾಬದ್ದು ಸ್ಯಾಂಪಲ್ ತೊಗೊಂಡು ಲ್ಯಾಬ್ರೋಟ್ರಿ ಕಳ್ಸೋಣ.
ಅದು ಮಾಡ್ಬೇಕು. ಹಾಂ ಹ್ಞೂ ಓಕೆ.
ಅದ್ರಲ್ಲಿ ಏನಾರು ಕಂಡು ಬಂದರೆ ಇವ್ರ ಮೇಲೆ ಆ್ಯಕ್ಷನ್, ಲೀಗಲಿ ಆ್ಯಕ್ಷನ್ ಮಾಡ್ತಾನೆ. ಇಲ್ಲ ಅಷ್ಟಕ್ಕೂ ತಿಕ್ಕೊಳ್ಳಿಲ್ಲ ಅಂದರೆ ಅವ್ರದ್ದೊಂದು ಯೂನಿಯನ್ ಇದೆ ಸರ್ ಇಲ್ಲಿ, ಅವ್ರದ್ದೊಂದು ಮಾಹಿತಿ ಕೊಡ್ತೀನಿ. ಮುಂದಿಂದ ಅವ್ರದ್ದು ನಾನು ಮತ್ತೆ ಲೀಗಲ್ ಆ್ಯಕ್ಷನ್ ಮತ್ತೆ ಬೇರೆ ಮಾಡ್ತೀನಿ. ಓಕೆ, ಮುದ್ದೇಬಿಹಾಳ ಅಂತ
ಸರ್ ಡೆಸಿಗ್ನೇಷನ್?
ಅದು ಆಹಾರ ಸುರಕ್ಷತಾ ಅಧಿಕಾರಿ, ಕೂಡ್ಲಿಗಿ, ಕೊಟ್ಟೂರು ಮತ್ತು ಹೂವಿನಹಡಗಲಿ ಮೂರು ತಾಲೂಕು ನನಗೆ.
ಆಹಾರ ಸುರಕ್ಷತಾ ಅಧಿಕಾರಿ.